Hi hello friends, welcome to my channel. Friends, ನೀವೀಗ ತಿಳ್ಕೊಂಡಿರೋ ಹಾಗೆ ತ್ರಿವಿಕ್ರಮ್ ಮತ್ತು ಭವ್ಯ ಗೌಡ ಅವರ ಮದುವೆ ನಿಶ್ಚಯ ಆಗಿದೆ. ಸೊ ಹಾಗೆ ಅವರ ತಾಯಿ ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲರ ಒಂದು ಸಮ್ಮುಖದಲ್ಲಿ ಇನ್ನು ಬಿಗ್ ಬಾಸಲ್ಲಿ ಬರ್ತಾ ಇದ್ದಂತಹ ಒಂದು ಸ್ಪರ್ಧಿಗಳಾದಂಥ ತ್ರಿವಿಕ್ರಮ್ ಮತ್ತು ಭವ್ಯ ಗೌಡ ನಿಜವಾಗ್ಲೂ ಎಲ್ಲರ ಒಂದು ಅಂದರೆ ಪ್ರೀತಿಯಿಂದ ನೋಡುತ್ತಿದ್ದಂತಹ ವಾಹಿನಿಯಲ್ಲಿ ಸೊ ಎಲ್ಲರ ಒಂದು ಕಣ್ಣು ಸೆಳೆದಂತಹ ಈ ಒಂದು ದಂಪತಿಗಳು, ಸಾರಿ ಈ ಒಂದು ಜೋಡಿಗಳು ನಿಜವಾಗ್ಲೂ ದಂಪತಿಗಳು ಆಗ್ತಾ ಇದ್ದಾರಾ ಅಂತ ಪ್ರಶ್ನೆಗೆ ಜನರಿಗೆ ಈಗ ಉತ್ತರ ಸಿಕ್ಕಿದೆ ಅಂದ್ಕೊತೀನಿ. ಯಾಕಂದರೆ ಎಲ್ಲರೂ ಹೇಳಿದ ಹಾಗೆ ಈಗ ಸೊ ನಮ್ಮ ತ್ರಿವಿಕ್ರಮ್ ಮತ್ತು ಭವ್ಯ ಗೌಡ ಅವರು ಇಬ್ಬರು ಮದುವೆ ಆಗ್ತಾ ಇದ್ದಾರೆ ಅನ್ನೋ ಒಂದು ಸುದ್ದಿ ದೊಡ್ಡ ಒಂದು ಶಾಕ್ ಸುದ್ದಿ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ತಾಯಿ ಸ್ವಲ್ಪ ಒಪ್ಪಿಗೆ ಕೊಟ್ಟಿಲ್ಲ ಅಂತ ಕೆಲವು ಜನ ಮಾತಾಡ್ತಾ ಇದ್ರು. ಯಾಕಂದರೆ ಇನ್ನು ಭವ್ಯಗೌಡರ ಒಂದು ಪ್ರೀತಿಯ ಒಂದು ಗೆಳೆತನದಿಂದ ನನ್ನ ಮಗ ಸೋತ ಬಿಗ್ ಬಾಸಲ್ಲಿ ರನ್ನರ್ ಅಪ್ ಅನ್ನ ಕಪ್ ತಗೊಂಡ, ಅವನೇನಾದರೂ ಸೊ ಭವ್ಯಗೌಡ ಪ್ರೀತಿ ಇಲ್ಲದ ಕಾರಣ ಏನ ಇಲ್ಲದಿದ್ದರೆ ಸೊ ಆ ಆ ಒಂದು ಬಿಗ್ ಬಾಸ್ ಲೆವೆನಲ್ಲಿ ನನ್ನ ಮಗ ತ್ರಿವಿಕ್ರಮ್ ಗೆದ್ದೇ ಗೆಲ್ತಿದ್ದ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಂಥ ತಾಯಿಗೆ ಎಲ್ಲೋ ಒಂದು ಕಡೆ ಇನ್ನು ಭವ್ಯ ಮೇಲೆ ಸ್ವಲ್ಪ ಒಂದು ಕೋಪ ಇರೋ ಇದೆ ಅಂತ ಹೇಳ್ತಾ ಇದ್ರು. ಇನ್ನು ಇವು ಈ ಕೋಪ ಎಲ್ಲ ಬಿಟ್ಟು ನಮ್ಮ ಭವ್ಯ ಗೌಡ ತನ್ನ ಸೊಸೆ ಅಂತ ಒಪ್ಕೊಂಡಿದ್ದಾರೆ ತಾಯಿ. ಇನ್ನು ತ್ರಿವಿಕ್ರಮ್ ಮತ್ತು ಭವ್ಯ ಅವರ ಮದುವೆಗೂ ಸಹ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು. ಇನ್ನು ಕೆಲವಾರು ಸೋಷಿಯಲ್ ಮೀಡಿಯಾಗಳಲ್ಲಿ ನಡೆದಂತಹ ಎಲ್ಲ ಒಂದು ಮಾತುಕತೆಗಳಿಂದ ಇನ್ನು ನಮ್ಮ ಅಂದರೆ ತ್ರಿವಿಕ್ರಮ್ ಅವರು ಭವ್ಯಗೌಡನ ಮದುವೆ ಆಗ್ತಾ ಇದ್ದಾರೆ. ಸೊ ತ್ರಿವಿಕ್ರಮ್ ಅವರ ತಾಯಿ ಸಹ ಇದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು. ಆದರೆ ಈಗ ಏನಪ್ಪ ಅಂದರೆ ಬಿಗ್ ಬಾಸಲ್ಲಿ ಲೆ ಸೊ ರನ್ನರಪ್ ಆದಂತಹ ಈ ಒಂದು ಭವ್ಯ ಮತ್ತು ತ್ರಿವಿಕ್ರಮ್ ಅವರ ಒಂದು ಗೆಳೆತನ ಪ್ರೀತಿನ ಕಂಡಂತಹ ಜನರು ಸೊ ಬಿಗ್ ಬಾಸಲ್ಲಿ ಬರ್ ಬರ್ತಾ ಇದ್ದಂತಹ ದಿನ ಒಂದು ಶೋ ಅಲ್ಲಿ ಕಂಡಿರ ಕಂಡಿದ್ದಂತಹ ಜನರು ಈಗ ಹೇಳ್ತಾ ಇದ್ದಾರೆ. ಯಾಕಂದರೆ ಇವರು ಸೊ ಜೋಡಿಗಳಾಗದೆ ಸೊ ನವ ದಂಪತಿಗಳಾಗಬೇಕು, ಬೇಗ ಈ ಒಂದು ನಮ್ಮ ಜನರ ಒಂದು ಆಶೀರ್ವಾದ ಬೇಗ ಅವ್ರಿಗೆ ತಲುಪಲಿ, ಅವರು ಬೇಗ ಒಂದು ಅಂದರೆ ಮದುವೆಗೆ ಕಾಲಿಡ್ತಾ ಇದ್ದಾರೆ, ಅವ್ರಿಗೆ ನಮ್ಮೆಲ್ಲರ ಒಂದು ಪ್ರೀತಿಯ ಒಂದು ಆಶೀರ್ವಾದ ಅಂತ ಹೇಳ್ತಾ ಇದ್ದಂಥ ಜನರಿಗೆ ಈಗ ಒಂದು ಒಂದು ಬಿಗ್ ಶಾಕ್ ನ್ಯೂಸ್ ಕಾಯ್ದಿದೆ. ಏನಪ್ಪ ಅಂದರೆ ಸೊ ಇನ್ನು ನಮ್ಮ ತ್ರಿವಿಕ್ರಮ್ ಅವರ ತಾಯಿ ಕೂಡ ಮದುವೆಗೆ ಒಪ್ಪಿದ್ದಾರೆ ಅಂತ ಎಲ್ಲ ಸಹ ಸುದ್ದಿ ಬಂದರೂ ಸಹ ನಮ್ಮ ತ್ರಿವಿಕ್ರಮ್ ಅವರು ಒಂದು ಬಿಗ್ ಶಾಕ್ ನ್ಯೂಸ್ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ ಭವ್ಯ ಅವರು ಇನ್ನೂ ಚಿಕ್ಕ ವಯಸ್ಸಿನವರು, ಇನ್ನೂ ಸ್ವಲ್ಪ ಅವ್ರಿಗೆ ವಯಸ್ಸು ಕಡಿಮೆ, ಚಿಕ್ಕ ಹುಡುಗಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇದರ ಅರ್ಥ ನಮ್ಮ ತ್ರಿವಿಕ್ರಮ್ ಅವರು ಮದುವೆ ಆಗಲು ಏನಾದರೂ ನಿರ್ಕ ನಿರಾಕರಿಸ್ತಾ ಇದ್ದಾರಾ ಏನು ಅನ್ನೋದು ಸರಿಯಾಗಿ ಮಾಹಿತಿ ಇನ್ನೂ ತಿಳಿದು ಬಂದಿಲ್ಲ. ಇನ್ನು ಭವ್ಯಗೌಡ ಅವರ ಮದುವೆಗೆ ಎಲ್ಲ ಏರ್ಪಾಟು ಅಂದರೆ ತಾಯಿ ಒಪ್ಪಿಗೆ ಪಡೆದ್ರು. ಸೊ ಇನ್ನು ನಮ್ಮ ತ್ರಿವಿಕ್ರಮ್ ಅವರು ತಮ್ಮ ಒಂದು ಜೀವನದಲ್ಲಿ ಮದುವೆ ಹೊಸ ತಿರುವನ್ನು ಕಂಡುಕೊಂಡಿದ್ದಾರಾ ಅಂತ ಒಂದು ಪ್ರಶ್ನೆ ಉಂಟಾಗ್ತಾ ಇದೆ. ಯಾಕಂದರೆ ಇನ್ನು ತ್ರಿವಿಕ್ರಮ್ ಅವರು ಇಷ್ಟು ಬೇಗ ನಾನು ಮದುವೆ ಆಗೋಕ್ಕೆ ಮುಂದಾಗ್ತಾ ಇಲ್ಲ, ಯಾಕಂದರೆ ನನ್ನ ಆಸೆಗಳು ಸೊ ನನ್ನ ಕನಸುಗಳು ಇನ್ನೂ ಜಾಸ್ತಿನೇ ಇದ್ದಾವೆ, ನಾನು ಇಷ್ಟು ಬೇಗ ಮದುವೆ ಆದರೆ ನನ್ನ ಆಸೆ ಕನಸುಗಳನ್ನು ನಾನು ನೆರವೇರಿಸೋಕ್ಕೆ ಸಾಧ್ಯ ಆಗಲ್ಲ. ಸೊ ನಾನು ಇನ್ನು ಇಂಡಸ್ಟ್ರಿಯಲ್ಲಿ ಸ್ವಲ್ಪ ಕೆಲಸ ಇದೆ, ಸೊ ನಾನು ಇನ್ನು ಏನೋ ಏನು ಎಷ್ಟೋ ಒಂದು ಕೆಲಸವನ್ನು ಒಂದು ಕೈಗೊಳ್ಳುವ ಒಂದು ಕ್ರಮ ಕೈಗೊಳ್ತಾ ಇದ್ದೀನಿ ಅಂತ ಹೇಳ್ತಾ ಇನ್ನು ತ್ರಿವಿಕ್ರಮ್ ಅವರು ತನ್ನ ಒಂದು ಮದುವೆನ ಮುಂದೂಡ್ತಾ ಇದ್ದಾರಾ ಅಥವಾ ಮದುವೆನೇ ಬೇಡ ಅಂತ ಹೇಳ್ತಾ ಇದ್ದಾರಾ ಅಂತ ನಮ್ಮ ಒಂದು ಪ್ರಶ್ನೆಗೆ ಉತ್ತರ ಸಿಗ್ತಾ ಇಲ್ಲ.
ಇನ್ನು ಭವ್ಯ ಗೌಡ ಅವರು ನನ್ನ ಕಡೆಯಿಂದ ಯಾವುದೇ ರೀತಿಯ ಒಂದು ತಪ್ಪಿಲ್ಲ, ಆದರೂ ಸಹ ತ್ರಿವಿಕ್ರಮ ಅವರು ಇದಕ್ಕೆ ಒಪ್ಪಿಗೆ ಕೊಡ್ತಾ ಇಲ್ಲ, ಏನು ಅನ್ನೋದು ಸಹ ಅವ್ರಿಗೆ ಗೊತ್ತಿಲ್ಲ. ಯಾಕಂದರೆ ತಾಯಿ ಸಹ ಒಪ್ಪಿಗೆ ಕೊಟ್ಟರು ಸಹ ನಮ್ಮ ತ್ರಿವಿಕ್ರಮ್ ಅವರು ಯಾಕೆ ಮದುವೆನ ನಿರಾಕರಿಸ್ತಾ ಇದ್ದಾರೆ, ಯಾಕೆ ಮದುವೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ ಅನ್ನೋ ಒಂದು ಪ್ರಶ್ನೆಗೆ ಯಾರಿಗೂ ಸರಿಯಾಗಿ ಉತ್ತರ ಸಿಕ್ಕಿಲ್ಲ. ಯಾಕಂದರೆ ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು, ತ್ರಿವಿಕ್ರಮ್ ಹೋದಂತಹ ಎಲ್ಲ ಒಂದು ಸ್ಪರ್ಧೆ ಆಗಿರ್ಬೋದು, ಎಲ್ಲ ಒಂದು ಜನರ ಒಂದು ಒಂದು ಆಸೆ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಎಲ್ಲರೂ ಸಹ ಭವ್ಯ ಗೌಡ ಅವ್ರನ್ನ ನೀವು ಮದುವೆ ಆಗಬೇಕು ಅನ್ನೋ ಒಂದು ಆಸೆನೇ ಆಗಿದ್ದಿತ್ತು. ಸೊ ಊರಿಗೂ ಸಹ ತೆರಳುವಾಗ ಸಹ ತ್ರಿವಿಕ್ರಮ್ ಅವರು ತನ್ನ ಭವ್ಯ ಅಂದರೆ ಭವ್ಯ ತನ್ನ ಗೆಳತಿಯಾದ ಭವ್ಯನೂ ಸಹ ಕರ್ಕೊಂಡೋಗಿರ್ತಾರೆ. ಈ ಒಂದು ಎಲ್ಲ ಒಂದು ನೋಟವನ್ನು ಗಮನಿಸಿದಂಥ ಜನರು ಸೊ ಇವರಿಬ್ಬರು ಮುಂದೆ ಒಂದಾಗ್ತಾ ಇದ್ದಾರೆ, ಮದುವೆ ಆಗ್ತಾ ಇದ್ದಾರೆ ಅಂತ ಒಂದು ಖಡಾಖಂಡಿತ ನಿರ್ಧಾರ ಕೈಗೊಂಡಿರ್ತಾರೆ. ಈ ಒಂದು ಸನ್ನಿವೇಶದಲ್ಲಿ ನಾವು ಹೇಳಬೇಕು ಅಂದರೆ ಸೊ ಈ ಒಂದು ಮದುವೆ ಯಾಕೆ ಸೊ ಸ್ಟಾಪ್ ಆಗ್ತಿದೆ, ಏನಾಯಿತು ಇಲ್ಲಿ ಅಂದರೆ, ಸೊ ನಮ್ಮ ತ್ರಿವಿಕ್ರಮ್ ಅವರು ತಮ್ಮ ಒಂದು ಕನಸು ನನಸು ಮಾಡಿಸ್ಕೊಳಕ್ಕೋಸ್ಕರ ಮದುವೆ ಸ್ವಲ್ಪ ದಿವಸ ಮುಂದೂಡಬೇಕು, ಯಾಕಂದರೆ ಮದುವೆ ಸದ್ಯಕ್ಕೆ ಸಾಧ್ಯವಿಲ್ಲ. ಸೊ ನನ್ನ ಕನಸುಗಳು ಅಂದರೆ ನಾನು ಇಂಡಸ್ಟ್ರಿಯಲ್ಲಿ ಇನ್ನೂ ಸ್ವಲ್ಪ ಏನಾದರೂ ಹೆಸರು ಮಾಡಬೇಕು ಅಂತ ಹೇಳ್ಬಿಟ್ಟು ಯಾವುದೇ ರೀತಿಯ ನಾನು ಮತ್ತು ಭವ್ಯ ಬರೀ ಗೆಳೆತನ ಅಷ್ಟೇ, ನಾವು ಫ್ರೆಂಡ್ಸ್ ಅಷ್ಟೇ, ಮದುವೆ ಯಾವುದೇ ಕಾರಣಕ್ಕೂ ನಾವು ಹಾಕ್ತಾ ಇಲ್ಲ ಅಂತ ಹೇಳಿ ಜನರಿಗೆ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ತಾಯಿ ಸಹ ಅದೇ ರೀತಿಯಲ್ಲಿ ಹೇಳ್ತಾ ಇದ್ದಾರೆ, ಇದು ಎಲ್ಲ ಸುಳ್ಳು, ಜನರ ಮಾತು ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇರೋದೆಲ್ಲ ಸುಳ್ಳು, ಯಾವುದೇ ಕಾರಣಕ್ಕೂ ಸೊ ಇದೆಲ್ಲ ಸುಳ್ಳು, ನನ್ನ ಮಗಳು ಸಾರಿ ನನ್ನ ಮಗನೂ ಸಹ ಯಾವುದೇ ಮದುವೆ ಆಗ್ತಾ ಇಲ್ಲ ಸದ್ಯಕ್ಕೆ ಅಂತ ಹೇಳ್ತಾ ಇದ್ದಾರೆ. ಈ ಎಲ್ಲ ಒಂದು ಒಪ್ಪಿಗೆ ಮೇರೆಗೆ ಇವರ ಇಬ್ಬರ ಮದುವೆ ಇಲ್ಲ, ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಇನ್ನು ಒಳ್ಳೆಯ ಒಂದು ಸ್ಪಷ್ಟನೆಯನ್ನು ಕೊಟ್ಟಿರುವಂಥ ತ್ರಿವಿಕ್ರಮ್ ಅವರನ್ನ ನೀವು ಮುಂದೆ ನೋಡಬೇಕಾಗಿದೆ. ಮುಂದೆ ಇಂಡಸ್ಟ್ರಿಯಲ್ಲಿ ಯಾವ ರೀತಿಯ ಕೆಲಸ ಮಾಡ್ತಾರೆ ಅಂತ ಕಾಯ್ದು ನೋಡಬೇಕಾಗಿದೆ.